ಸಮಾಜ ವಿಜ್ಞಾನ ಭಾಗ 1 ಕನ್ನಡ ಮಾಧ್ಯಮ ಪರಿಷ್ಕೃತ 2024ರ ಈ ಒಂದು ಪಠ್ಯಪುಸ್ತಕದಲ್ಲಿ ಮೊದಲನೇ ಅಧ್ಯಾಯ ಆಲ್ರೆಡಿ ನಾವು ತಿಳ್ಕೊಂಡ್ವಿ. ಈ ಒಂದು ಅಧ್ಯಾಯದಲ್ಲಿ ಏನ್ ತಿಳ್ತಾ ಇದೀವಿ ಅಂದ್ರೆ ಇನ್ನ ಎರಡನೇ ಒಂದು ಅಧ್ಯಾಯ ಆಗಿರ್ತಕ್ಕಂತಹ ಭಾರತ ನಮ್ಮ ಹೆಮ್ಮೆ, ಭಾರತ ನಮ್ಮ ಹೆಮ್ಮೆ ಈ ಒಂದು ಅಧ್ಯಯನದೊಳಗೆ ನಾವು ಮೊದಲನೇದಾಗಿ ಇಲ್ಲಿ ಅಭ್ಯಾಸಗಳು ಕೊಟ್ಟಿದ್ದಾರೆ, ಹೌದಾ? ಈ ಒಂದು ಅಭ್ಯಾಸಗಳಲ್ಲಿ ಮೊದಲನೇ ರೋಮನಂಕೆ ಏನಿದೆ, ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಿದೆ. ಓಕೆನಾ? ಹಾಗಾದ್ರೆ ಯಾವ ರೀತಿ ನೋಟ್ಸ್ ಬರೀಬೇಕು ಅಂತ ಒಂದು ತಿಳಿಸ್ತಾ ಹೋಗ್ತೇನೆ, ಬನ್ನಿ.
ಈಗ ಇಲ್ಲಿ ನೋಟ್ಸ್ ಯಾವ ರೀತಿ ಬರೆಯಕ್ಕೆ ತಿಳಿಸ್ತಾ ಹೋಗ್ತೇನೆ. ಮೊದಲು ಇತಿಹಾಸ ಮತ್ತು ಅಧ್ಯಯನ 2 ಅಂತಕ್ಕಂಥದ್ದು ಚಿಕ್ಕನ ಅಕ್ಷರದಲ್ಲಿ ಬರ್ರಿ. ಇದು ಇತಿಹಾಸದ ಪಾಠ ಅಂತಕ್ಕಂಥ ಗೊತ್ತಾಗುತ್ತೆ. ಓಕೆನಾ? ಈ ಒಂದು ಪಾಠದ ಹೆಸರಿಲ್ಲಿದೆ ಭಾರತ ನಮ್ಮ ಹೆಮ್ಮೆ ಅಂತಕ್ಕಂಥದ್ದು ಇದೆಯಲ್ಲ, ಈ ಒಂದು ಪಾಠದ ಶೀರ್ಷಿಕೆಯನ್ನ ಹೆಸರನ್ನ ದಪ್ಪನ ಅಕ್ಷರದಲ್ಲಿ ಕೆಳಗೆ ಅಂಡರ್ಲೈನ್ ಮಾಡಿ. ಅದಾನಂತರ ಈ ಒಂದು ಪಾಠದ ಯಾವತ್ತು ಬರ್ತಾ ಇರ್ತಾರೆ ಆ ದಿನಾಂಕವನ್ನು ಇಲ್ಲಿ ಮೆನ್ಷನ್ ಮಾಡಿ. ಅದಾನಂತರ ನೋಡಿ ಅಭ್ಯಾಸಗಳಂತಕ್ಕಂಥದ್ದು ಬರೀತಾ ಹೋಗಿ. ಮೊದಲನೇ ಗಮನಕ್ಕೆ ಖಾಲಿ ಬಿಟ್ಟ ಸ್ಥಳಗಳನ್ನು ಸೂಕ್ತ ಪದದಿಂದ ಭರ್ತಿ ಮಾಡಿ ಅಂತಕ್ಕಂಥದ್ದು ಬರ್ರಿ. ಅಂದ್ರೆ ಒಂದೊಂದಾಗಿ ನೋಡ್ತಾ ಹೋಗೋಣ. ಮೊದಲನೇದು ಗಣಿತಕ್ಕೆ ಭಾರತೀಯರ ಅನನ್ಯ ಕೊಡುಗೆ. ಏನ್ ಕೊಡುಗೆ ಕೊಟ್ಟಿದ್ದಾರೆ ಅಂದ್ರೆ ಸೊನ್ನೆಯನ್ನು ಕೊಟ್ಟಿದ್ದಾರೆ. ಸೊನ್ನೆ ಅಂತಲೇ ಕೆಲವೊಂದು, ಅಥವಾ ಏನನ್ಬೋದು ಅಂದ್ರೆ ಅಥವಾ ಶೂನ್ಯ ಅಂತಾನೂ ಕರಿತೇವೆ. ಓಕೆ, ಅಂತ ನೋಡಿ ಎರಡನೇದು ಶಾಕುಂತಲ ಸಂಸ್ಕೃತ ಕೃತಿಯನ್ನು ಇಂಗ್ಲಿಷ್ಗೆ ಅನುವಾದಿಸಿದವರು ಯಾರು? ಯಾರು ಅನುವಾದಿಸಿದ್ರು? ಇನ್ನ ವಿಲಿಯಂ ಜೋನ್ಸ್ ಅವರು. ಓಕೆ, ಅಂತ ನೋಡಿ ಇಲ್ಲಿ ಮೂರನೇದಿದೆ ಬಿಟ್ಟ ಸ್ಥಳ. ಕಾಂಬೋಡಿಯಾದ ಡ್ಯಾಶ್ ಎಂಬಲ್ಲಿ ಭವ್ಯ ಹಿಂದೂ ದೇವಾಲಯವಿದೆ. ಎಲ್ಲಿ ಅಂದ್ರೆ ಇನ್ನ ಆಂಕೋರ್ what, Angkor what ಎಂಬಲ್ಲಿ. ಓಕೆ, ರೈಟ್. ಹಾಗಾದ್ರೆ ಎರಡನೇ ರೋಮನಂಕೆ ಏನ್ ಕೊಟ್ಟಿದ್ದಾರೆ ನೋಡ್ತಾ ಹೋಗೋಣ.
ಇಲ್ಲಿ ನಾವು ಬಿಟ್ಟ ಸ್ಥಳ ನೋಡಿದ್ವಿ. ಈಗ ಇದಾದ ನಂತರ ಏನ್ ಕೊಟ್ಟಿದೆ ಎರಡನೇ ರೋಮನಂಕೆ ಅಂದ್ರೆ ಇನ್ನ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಈ ಒಂದು 6 ಪ್ರಶ್ನೆಗಳು ಏನಿದಾವೆ ನೋಡ್ತಾ ಹೋಗೋಣ. ಓಕೆನಾ?
ಇಲ್ಲಿ ನೋಡಿ, ಮೊದಲನೇದಾಗಿ ಕೆಳಗಿನ ಪ್ರಶ್ನೆಗಳಿಗೆ ಉತ್ತರ ಬರೆಯಿರಿ ಅಂತಕ್ಕಂಥದ್ದು ಬರ್ರಿ. ಮೊದಲನೇ ಪ್ರಶ್ನೆ ನೋಡಿ, ಪುರಾಣಗಳಲ್ಲಿ ಭಾರತವನ್ನು ಏನೆಂದು ಕರೆದಿದ್ದಾರೆ? ಪುರಾಣಗಳಲ್ಲಿ ಭಾರತ ಏನಂತ ಕರೆದ ನೋಡಿದರೆ ಉತ್ತರ ಇದನ್ನೇ ಸೇಮ್ ಬರಿಬೇಕಾಗತ್ತೆ. ಪುರಾಣಗಳಲ್ಲಿ ಭಾರತವನ್ನು ಭರತಖಂಡ, ಭರತ ವರ್ಷ, ಇದನ್ನ ಭಾರತ ದೇಶ ಅಂತನೂ ಕರೀತಾರೆ ಎಂದು ಕರೆದಿದ್ದಾರೆ ಅಂತಕ್ಕಂಥದ್ದು ನಾವು ತಿಳಿಬಹುದು. ಓಕೆ ನಮ್ಮ ಮಕ್ಕಳೇ, ರೈಟ್. ಇಲ್ಲಿ ಎರಡನೇ ಪ್ರಶ್ನೆ ನೋಡಿ ಮಕ್ಕಳೇ, ಗಣಿತ ಕ್ಷೇತ್ರದಲ್ಲಿ ಭಾರತೀಯರ ಶ್ರೇಷ್ಠ ಕೊಡುಗೆ ಏನು? ಏನು ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಕೊಡುಗೆ ಅಂತ ನೋಡಿದರೆ ಉತ್ತರ ಹೂ ಅಂದ್ರೆ ಉತ್ತರ ಅಂತಕ್ಕಂಥದ್ದು. 0, ಅಂಕೆಗಳು, ದಶಮಾಂಶ, ಭಿನ್ನರಾಶಿ ಮತ್ತು ಬೀಜಗಣಿತ ಇವೆಲ್ಲವೂ ಗಣಿತ ಕ್ಷೇತ್ರಕ್ಕೆ ಭಾರತೀಯರ ಶ್ರೇಷ್ಠ ಕೊಡುಗೆಗಳಾಗಿದೆ ಅಂತಕ್ಕಂಥದ್ದು ಇಲ್ಲಿ ಬರಿಬೋದು ಮಕ್ಕಳೇ. ಮುಂದೆ ನೋಡ್ತಾ ಹೋಗೋಣ.
ಮೂರನೇ ನೋಡಿ, ಆರ್ಯಭಟನ ಮಹತ್ವದ ಸಾಧನೆ ಯಾವುದು ಅಂತ ಕೇಳಿದರೆ, ಓಕೆನಾ? ಉತ್ತರ, ಭೂಮಿ ಗುಂಡಾಗಿದೆ, ಸೂರ್ಯನ ಸುತ್ತ ಭೂಮಿ ಪರಿಭ್ರಮಿಸುತ್ತದೆ ಎಂದು ಭಾರತೀಯ ವಿಜ್ಞಾನಿ ಆರ್ಯಭಟ ತಿಳಿಸಿದ್ದಾರೆ ಅಂತಕ್ಕಂಥದ್ದು. ನೋಡಿ, ಅವತ್ತೇ ಅಲ್ಲಿ ಆರ್ಯಭಟ ಇರ್ತಕ್ಕಂಥದ್ದು. ಓಕೆನಾ? ಅಂತ ನೋಡಿ, ನಾಲ್ಕನೇ ಪ್ರಶ್ನೆ ನೋಡಿ, ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಎಲ್ಲಿದೆ? ಈ ಒಂದು ಬೌದ್ಧ ದೇವಾಲಯ ಎಲ್ಲಿದೆ ಅಂತ ನೋಡಿದ್ರೆ ಉತ್ತರ ನೋಡಿ, ಜಗತ್ ಪ್ರಸಿದ್ಧ ಬೃಹತ್ ಬೌದ್ಧ ದೇವಾಲಯ ಜಾವಾದ ಬೊರಬೋದೂರ್ ಎಂಬಲ್ಲಿದೆ ಅಂತಕ್ಕಂಥದ್ದು. ಈ ಹೆಸರನ್ನ ಚೆನ್ನಾಗಿ ನೆನ್ಪಿಟ್ಕೋರಿ. ಓಕೆನಾ? ಐದನೇ ಪ್ರಶ್ನೆ ನೋಡಿ, ಭಾರತೀಯ ಸಂಸ್ಕೃತಿಯು ಹಬ್ಬಿದ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳನ್ನು ಹೆಸರಿಸಿ. ನೋಡಿ, ಈ ದೇಶಗಳು ಯಾವ್ಯಾವು ಆಗ್ನೇಯ ಏಷ್ಯಾ ಖಂಡದಲ್ಲಿರ್ತಕ್ಕಂಥ ದೇಶಗಳು ನೋಡಿದ್ದಾರೆ. ಉತ್ತರ ಶ್ರೀಲಂಕಾ, ಕಾಂಬೋಡಿಯಾ, ಜಾವಾ ಅಂತಕ್ಕಂಥದ್ದು. ಇದೇ ಸಂಸ್ಕೃತಿ ಹೊಂದಿರತಕ್ಕಂಥದ್ದು, ಭಾರತೀಯ ಸಂಸ್ಕೃತಿ ಹೊಂದಿರತಕ್ಕಂಥ ಆಗ್ನೇಯ ಏಷ್ಯಾ ಖಂಡದ ಮೂರು ದೇಶಗಳಂದ್ರೆಗಿನ ಶ್ರೀಲಂಕಾ, ಕಾಂಬೋಡಿಯಾ, ಜಾವಾ ಅಂತಕ್ಕಂಥದ್ದು. ಓಕೆ, ಆ ಅಂತ ಆರನೇ ನೋಡಿ, ಯಾವುದಾದರೂ ಎರಡು ಭಾರತೀಯ ಮೌಲ್ಯಗಳನ್ನು ತಿಳಿಸಿ ಅಂತ ಕೊಟ್ಟಿದ್ದಾರೆ. ಹೌದಾ? ಹೌದಾ? ಹಾಗಾದ್ರೆ ಇಲ್ಲಿ 4 ಪಾಯಿಂಟ್ಗಳು ಬರ್ತೇನೆ, ಇದರಲ್ಲಿ ಎರಡು ಬರೆದ್ರೆ ಸಾಕು ನೀವು. ಓಕೆ, ಉತ್ತರ ನೋಡಿ, ಭಾರತೀಯ ಮೌಲ್ಯಗಳು ಅಂತಕ್ಕಂಥದ್ದು ಬರೀಬೋದು ಅಥವಾ ಭಾರತೀಯ ಎರಡು ಮೌಲ್ಯಗಳು ಅಂತಕ್ಕಂಥದ್ದನ್ನು ಬರೀಬಹುದು ಮಕ್ಕಳೇ. ಇಲ್ಲಿ ನೋಡಿ, ಮೊದಲನೇದು ಆಚಾರ್ಯ ದೇವೋಭವ ಅಂತಕ್ಕಂಥದ್ದು, ಅಹಿಂಸೆ, ಪೌರುಷ ಅಂತಕ್ಕಂಥದ್ದು, ಎಲ್ಲ ಜನರು ಸುಖಿಗಳಾಗಲಿ, ಇದನ್ನೇ ನಾವು ಸರ್ವೇ ಜನ ಸುಖಿನೋ ಭವಂತು ಅಂತ ನಾವು ಕರಿತೇವೆ. ಓಕೆನಾ? ಇವೆರಡರಲ್ಲಿ ಯಾವ್ದಾದ್ರು ಒಂದು ಬರೆದ್ರೆ ಓಕೆನೆ. ಓಕೆ, ಆ ನಂತರ ಸರ್ವಧರ್ಮ ಸಮಾನತೆ ಅಂತಕ್ಕಂಥದ್ದು. ಈ ಎಲ್ಲಾ ಪಾಯಿಂಟ್ಗಳಲ್ಲಿ ನೀವು ಎರಡು ಬರೆದ್ರೆ ಸಾಕು. ಓಕೆನಾ? ರೈಟ್. ಹಾಗೆ ಇದರಲ್ಲಿ ಯಾವ ಸುಲಭ ಅನ್ಸುತ್ತೆ ಅದನ್ನು ನೀವು ಬರೀತಾ ಹೋಗಿ, ನೆನ್ಪಿಟ್ರೆ ಬರೀತಾ ಹೋಗಿ. ಓಕೆ ಮಕ್ಕಳೇ,
ನೋಡಿ, ಎರಡನೇ ರೋಮನಂಕೆ ಈಗ ನೋಡಿದ್ವಿ. ಈಗ ಏನ್ ನೋಡ್ತಾ ಇದೀವಿ? ಮೂರನೇ ರೋಮನಂಕೆ ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತೆ. ಇದು ಯಾವ್ದು ನೋಡ್ತಾ ಹೋಗೋಣ. ಓಕೆನಾ?
ಮೂರನೇ ರೋಮನಕ್ಕೆ ನೋಡಿ, ಗುಂಪಿನಲ್ಲಿ ಚರ್ಚಿಸಿ ಉತ್ತರಿಸಿ ಅಂತಿದೆ. ಇಲ್ಲಿ ಒಂದೇ ಉತ್ತರ, ಒಂದೇ ಒಂದು ಪ್ರಶ್ನೆ ಕೊಟ್ಟಿದ್ದಾರೆ ನೋಡಿ. ಮೊದಲನೇದು, ಸರ್ವಧರ್ಮ ಸಮಭಾವ ಮೌಲ್ಯವು ನಮ್ಮ ದೇಶದಲ್ಲಿ ಆಚರಣೆಯಲ್ಲಿದೆ ಅಂತಕ್ಕಂಥದ್ದು. ಇದು ಚರ್ಚೆ ಮಾಡಿ ಬರ್ರಿ ಅಂದ್ರೆ ಇಲ್ಲಿ ನೋಡ್ತಾ ಹೋಗೋಣ. ಇಲ್ಲಿ ಉತ್ತರ, ಭಾರತದಲ್ಲಿ ನಂಬಿ ಬಂದಿರುವ ಇನ್ನೊಂದು ಮೌಲ್ಯವೆಂದರೆ ಸರ್ವಧರ್ಮ ಸಮಾನತೆ. ಬೆಳಕು ಎಲ್ಲಿಂದ ಬಂದರೂ ಅದು ಬೆಳಕೆ, ಅದಕ್ಕೆ ಕತ್ತಲೆಯನ್ನು ಹೊಡೆದೋಡಿಸುವ ಶಕ್ತಿ ಇದೆ. ಇನ್ನೊಂದು ಪಾಯಿಂಟ್ ನೋಡಿ, ಅಂತೆಯೇ ಮತ ಧರ್ಮ ಯಾವುದೇ ಇರಲಿ ದೇವರು ಒಬ್ಬನೇ, ನಾಮ ಹಲವು ಎಂಬುದು ವೇದವಾಕ್ಯವಾಗಿದೆ ಅಂತಕ್ಕಂಥದ್ದು ಬರಿಬೋದು ಮಕ್ಕಳೇ. ಓಕೆ, ಹಾಗಾದ್ರೆ ಈ ಒಂದು ವಿವರಣೆ ಅಂತಕ್ಕಂಥದ್ದು ನಿಮಗೆ ಇಷ್ಟ ಆಯ್ತಾ? ಇಷ್ಟವಾದ್ರೆ ಒಂದು ಲೈಕ್ ನೀಡಿ. ಒಂದು ಲೈಕ್ ಅನೇಕ ವಿಡಿಯೋ ಪ್ರೋತ್ಸಾಹ ತುಂಬಾ ಸಿಗುತ್ತೆ. ಇನ್ನೊಬ್ರು ಶೇರ್ ಮಾಡಿ, ಇನ್ನೊಬ್ರು ಸಾಧ್ಯ. ಇಂಥ ಅನೇಕ ವಿಡಿಯೋ ಚಾನಲ್ ಸಬ್ಸ್ಕ್ರೈಬ್ ಆಗಿ. ಅದೇ ಚೆನ್ನಾಗಿ ಹೆಚ್ಚಿನ ಒಂದು ಕನ್ನಡ ಮತ್ತು ಇಂಗ್ಲಿಷ್ 6ನೇ ತರಗತಿ ಸಂಬಂಧಪಟ್ಟ ವಿಡಿಯೋ ಬೇಕಾ ಲಿಂಕ್ ಡಿಸ್ಕ್ರಿಪ್ಷನ್ ಇಡುತ್ತೇನೆ ಅಂತ ಹೇಳ್ತಾ ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೊಂದು ಹೊಸ ವಿಡಿಯೋ ಭೇಟಿ ಆಗ್ತೇನೆ. Thank you, thanks for watching, bye.